ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನಾನಿವತ್ತು ಮಲೆನಾಡಿನ ಎರಡು ವಿಶೇಷವಾದಂಥ ಅಡುಗೆಗಳನ್ನು ನಿಮಗೆ ಹೇಳ್ತಾ ಇದ್ದೀನಿ. ಎರಡು ಸೊಪ್ಪಿನಿಂದ ಮಾಡುವಂಥ ಅಡುಗೆಗಳು. ಆ ತರಹ ಸೊಪ್ಪು ನಿಮಗೆಲ್ಲರೂ ಸಿಕ್ಕಬಹುದು ಬೇರೆ ಕಡೆನೂ. ಆ ಸೊಪ್ಪನ್ನು ನೋಡಿಕೊಂಡು ನಾನು ಹತ್ತಿರದಿಂದ ಸೊಪ್ಪನ್ನು ತೋರಿಸಿರ್ತೀನಿ. ಆ ಸೊಪ್ಪನ್ನು ನೀವು ಕೂಡ ನೋಡಿಕೊಂಡು ಆ ಸೊಪ್ಪಿನಿಂದ ಅಡುಗೆಯನ್ನು ಮಾಡ್ಬೋದು. ತುಂಬ ಈಸಿ ಆದಂಥ ರೆಸಿಪಿ, ಹಾಗೆ ಕಡಿಮೆ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಮಾಡುವಂಥ ರೆಸಿಪಿ ಆಗಿರುತ್ತೆ. ಆರೋಗ್ಯಕರವಾದಂಥ ರೆಸಿಪಿನೂ ಕೂಡ ಹೌದು. ಎಣ್ಣೆ ತುಪ್ಪ ಏನನ್ನು ಜಾಸ್ತಿ ಉಪಯೋಗಿಸದೇ ಮಾಡುವಂತಹ ಅಡುಗೆಗಳು. ಬನ್ನಿ ಇವಾಗ ಅದು ಯಾವ ರೆಸಿಪಿ, ಯಾವ ಸೊಪ್ಪಿನಿಂದ ಮಾಡೋದು ಅನ್ನೋದನ್ನು ನಾನು ಹೇಳ್ತೀನಿ. ಅದಕ್ಕೂ ಮೊದಲು ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇವಾಗ ಬನ್ನಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ.
ಈಗ ನಾವು ಮೊದಲಿಗೆ ಹೊನಗೊನೆ ಸೊಪ್ಪಿನ ಅಡುಗೆಯನ್ನು ಮಾಡೋಣ. ಹೊನಗೊನೆ ಸೊಪ್ಪು ನೋಡಿ, ಇದು ಇದು ಚಿಕ್ಕದಾದಂತಹ ಸೊಪ್ಪು ಇರುತ್ತೆ, ಇದರಲ್ಲೇ ದೊಡ್ಡದಾದಂಥ ಸೊಪ್ಪು ಇರುತ್ತೆ. ಎರಡು ವಿಧದ ಹೊನಗೊನೆ ಸೊಪ್ಪನ್ನು ನಾವು ನೋಡ್ಬೋದು. ಈ ಸೊಪ್ಪನ್ನು ಬೆಳೆಸೋದು ತುಂಬಾ ಸುಲಭ. ಯಾಕೆಂದರೆ ಒಂದು ಸಲ ನೀವು ಈ ಸೊಪ್ಪನ್ನು ಮನೆಯಲ್ಲಿ ಹಾಕಿದರೆ ಅಂತಾದರೆ ನಂತರ ಅದರ ಬೀಜ ಬಿದ್ದಲ್ಲೆಲ್ಲ ಮತ್ತೆ ಸಸ್ಯ ಹುಟ್ಟುತ್ತೆ, ಯಾವಾಗಲೂ ಇರುತ್ತೆ. ಮತ್ತು ಇದು ಸ್ವಲ್ಪ ತಂಪಿನ ಜಾಗದಲ್ಲಿ ಆಗುವಂತಹ ಸಸ್ಯ ಇದು. ನಾವು ಎಲ್ಲಿ ಜಾಸ್ತಿ ನೀರಿನ ಅಂಶ ಹಾಕ್ತೀವೋ, ನೀರನ್ನು ಹಾಕ್ತೀವೋ ಅಂತಹ ಜಾಗದಲ್ಲಿ ಈ ಸಸ್ಯ ಹೇರಳವಾಗಿ ಬೆಳೆಯುತ್ತೆ. ಈ ಸೊಪ್ಪಿನಿಂದ ಅಡುಗೆ ಮಾಡೋದು ಕೂಡ ತುಂಬಾ ಸುಲಭ. ಯಾಕೆಂದರೆ ನಾವು ಬೇರೆ ಸೊಪ್ಪುಗಳನ್ನು ಯಾವ ರೀತಿಯಲ್ಲಿ ಯೂಸ್ ಮಾಡ್ತೀವೋ ಅದೇ ರೀತಿಯಲ್ಲಿ ಈ ಸೊಪ್ಪನ್ನು ಕೂಡ ಯೂಸ್ ಮಾಡ್ಬೋದು. ಸೊಪ್ಪಿನ ಸಾಂಬಾರು ಮಾಡ್ಬೋದು, ಪಲ್ಯವನ್ನು ಮಾಡ್ಬೋದು, ಅಕ್ಕಿ ರೊಟ್ಟಿ, ದೋಸೆ, ಈ ಥರ ಯಾವ ಅಡುಗೆಗೆ ಬೇಕಾದರೂ ನಾವು ಈ ಸೊಪ್ಪನ್ನು ಉಪಯೋಗಿಸ್ಬೋದು. ಈ ಸೊಪ್ಪಿನ ಆರೋಗ್ಯಕರ ಅಂಶಗಳು ತುಂಬಾ ಇದೆ. ಅದರಲ್ಲೂ ಮೊದಲನೇದಾಗಿ ಈ ಸೊಪ್ಪು ನಮ್ಮ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗಿನ ಮಕ್ಕಳಿಗೆಲ್ಲ ಬೇಗನೆ ಕನ್ನಡಕ ಬಂದಿರುತ್ತೆ ಅಲ್ವಾ, ಆ ಥರ ಮಕ್ಕಳಿಗೆಲ್ಲ ಈ ಸೊಪ್ಪನ್ನು ನಿಯಮಿತವಾಗಿ ಕೊಡ್ತಾ ಇದ್ದರೆ ಆ ದೋಷ ಬೇಗನೆ ಹೋಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಸ್ವಲ್ಪ ವಯಸ್ಸಾದವರಿಗೂ ಕೂಡ ಅಷ್ಟೇ ಆಗಿರುತ್ತೆ, ಕಣ್ಣಿನ ದೋಷ ಇರುತ್ತೆ ಅಲ್ವಾ, ಅಂಥವರಿಗೂ ಕೂಡ ಒಳ್ಳೆಯದು. ಒಟ್ಟಿನಲ್ಲಿ ಇದು ಎಲ್ಲ ವಯಸ್ಸಿನವರಿಗೂ ಕೂಡ ತುಂಬ ಆರೋಗ್ಯಕರವಾದಂತಹ ಸೊಪ್ಪು ಅಂತ ಹೇಳ್ತಾರೆ. ಇವಾಗ ಈ ಸೊಪ್ಪಿನಿಂದ ನಾವೊಂದು ಪಲ್ಯವನ್ನು ಮಾಡೋಣ. ನಾನೀಗ ಈ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಉಪ್ಪು ನೀರಿನಲ್ಲಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಯಾಕೆಂದರೆ ಸೊಪ್ಪಿನಲ್ಲೆಲ್ಲ ಏನಾದರೂ ಸಣ್ಣ ಸಣ್ಣ ಕೀಟಗಳಿದ್ದರೆ ಕಾಣಿಸೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾವು ಮನೆಯಲ್ಲಿ ಬೆಳೆದಂಥ ಸೊಪ್ಪಾದ್ರೂ ಕೂಡ ಉಪ್ಪು ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಂಡು ಅದನ್ನು ಸಣ್ಣದಾಗಿ ಹೆಚ್ಚಿಕೊಂಡೆ ನಾನು. ನಂತರ ಇವಾಗ ನಾನು ಒಗ್ಗರಣೆಯನ್ನು ಮಾಡಿ ಸಾಸಿವೆ, ಉದ್ದಿನಬೇಳೆ, ಹಸಿಮೆಣಸು ಹಾಕೋದಿದ್ರೆ ಹಸಿಮೆಣಸು, ನಾನಿಲ್ಲಿ ಸೂಜಿ ಮೆಣಸನ್ನು ಹಾಕ್ತೀನಿ. ಈ ಥರ ಬೇರೆ ಸೊಪ್ಪಿನ ಪಲ್ಯಗಳನ್ನೆಲ್ಲ ಮಾಡ್ತೀವಲ್ಲ ಅದೇ ಥರ ಒಗ್ಗರಣೆಯನ್ನು ಮಾಡಿ ಈ ಸೊಪ್ಪನ್ನು ಹಾಕಿ ನಾನಿಲ್ಲಿ ಆಮ್ಚೂರ್ ಪೌಡರ್ ಅಂದರೆ ನಾವೆಲ್ಲ ಹುಳಿ ಪುಡಿ ಅಂತ ಹೇಳ್ತೀವಿ, ಅದನ್ನು ಮಾಡಿಟ್ಕೋತೀವಿ. ಹಾಗೆ ನಾನಿಲ್ಲಿ ಸೂಜಿ ಮೆಣಸನ್ನು ಸ್ವಲ್ಪ ಜಜ್ಜಿ ಹಾಕಿದ್ದೀನಿ. ನಾನು ಖಾರಕ್ಕೆ ಹಸಿಮೆಣಸನ್ನು ಉಪಯೋಗಿಸಲ್ಲ, ಸೂಜಿ ಮೆಣಸನ್ನು ಹಾಕಿದ್ದೀನಿ. ನೀವೇನಾದರೂ ಮೆಣಸಿನ ಪೌಡರನ್ನು ಕೂಡ ಯೂಸ್ ಮಾಡ್ಬೋದು.
ನಾನಿಲ್ಲಿ ಇದಕ್ಕೆ ಸ್ವಲ್ಪ ಮೊಳಕೆ ಕಾಳನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಸಿಯದಾದಂತಹ ಮೊಳಕೆ ಕಾಳನ್ನೇ ಸೇರಿಸ್ತೀನಿ. ಇಲ್ಲಾಂದರೆ ಬೇಯಿಸಿದ ಕಾಳನ್ನು ಕೂಡ ಸೇರಿಸ್ಬೋದು, ಇಲ್ಲಾಂದರೆ ನೀವು ಹೆಸರು ಬೇಳೆಯನ್ನು ಸೇರಿಸ್ಬೋದು. ಈ ಥರ ಯಾವುದೇ ಬೇಳೆ ಕಾಳುಗಳನ್ನು ಕೂಡ ಉಪಯೋಗಿಸಿ ಪಲ್ಯವನ್ನು ಮಾಡ್ಬೋದು. ಇದು ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ, ಚಪಾತಿ ರೊಟ್ಟಿ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ ಸೊಪ್ಪಿನ ಪಲ್ಯ. ಇದು ಒಂಥರ ವಿಶೇಷವಾದಂಥ ಪರಿಮಳ ಏನು ಹೊಂದಿರಲ್ಲ, ಆದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮಗೂ ಈ ಸೊಪ್ಪೆಲ್ಲಾದರೂ ಸಿಕ್ಕಿದ್ರೆ ಫ್ರೆಂಡ್ಸ್, ನೀವು ಕೂಡ ಖಂಡಿತ ಮಾಡಿ ನೋಡಿ ಅಂತ ಹೇಳ್ತೀನಿ ನಾನು. ಇವಾಗ ನಾನು ಇನ್ನೊಂದು ಸೊಪ್ಪಿನ ಪರಿಚಯವನ್ನು ಮಾಡಿಕೊಡ್ತೀನಿ ಫ್ರೆಂಡ್ಸ್. ಇದು ನಾನು ತೋರಿಸ್ತಾ ಇರುವಂತಹ ಸೊಪ್ಪು ಕನ್ನೆ ಕುಡಿ, ಸೋರಲೆ ಕುಡಿ ಹೇಳುವಂತಹ ಸೊಪ್ಪು. ಇದು ಕೂಡ ಅಷ್ಟೇ ತಂಪಿರುವಂತಹ ಜಾಗದಲ್ಲಿ ಹೇರಳವಾಗಿ ಬೆಳೆಯುವಂತಹ ಸಸ್ಯ. ಇದು ಕೂಡ ಅಷ್ಟೇ, ನೀವು ಒಂದು ಸಲ ಒಂದು ಗಿಡವನ್ನು ಹಚ್ಚಿದರೆ ಆ ಗಿಡದ ಬೇರು ಎಲ್ಲೆಲ್ಲಿ ಹೋಗಿರುತ್ತೋ ಅಲ್ಲೆಲ್ಲ ಸಸಿ ಹುಟ್ಟುತ್ತೆ. ಇದನ್ನು ಸುಲಭವಾಗಿ ನಾವು ಈ ತರಹ ಬೆಳಿಬೋದು. ಈ ಸೊಪ್ಪಿನ ಎಳೆಯದಾದಂತಹ ಆ ಚಿಗುರನ್ನು ಅಷ್ಟೇ ತಗೊಂಡು ಅಡುಗೆಯನ್ನು ಮಾಡ್ತೀವಿ. ಆ ಸೊಪ್ಪಿನ ನಾರನ್ನೆಲ್ಲ ತೆಗೆದು ನಂತರ ಸೊಪ್ಪನ್ನು ಉಪಯೋಗಿಸೋದು ನೋಡಿ ಈ ತರಹ ಇರುತ್ತೆ. ಇದು ಸೋರಲೆ ಕುಡಿ, ಕನ್ನೆ ಕುಡಿ ಹೇಳುವಂತಹ ಸಸ್ಯ. ಇದರ ಅಡುಗೆನೂ ಕೂಡ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಈ ಸೊಪ್ಪನ್ನು ಸಾಮಾನ್ಯವಾಗಿ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಉಪಯೋಗಿಸ್ತಾರೆ. ಯಾಕೆಂದರೆ ಈ ಸೊಪ್ಪು ಸ್ವಲ್ಪ ಉಷ್ಣ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಬೇಸಿಗೆಯಲ್ಲಿ ಈ ಸೊಪ್ಪನ್ನು ದಿನಾಲೂ ಉಪಯೋಗಿಸೋದಿಲ್ಲ. ಬೇಸಿಗೆಯಲ್ಲಿ ಇದೆಲ್ಲರೂ ಉಪಯೋಗಿಸಿದ್ರೂ ಕೂಡ ವಾರಕ್ಕೊಮ್ಮೆ ಅಷ್ಟೇ ಉಪಯೋಗಿಸ್ಬೋದು. ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಈ ಸೊಪ್ಪನ್ನು ದಿನಾಲೂ ಉಪಯೋಗಿಸ್ತಾರೆ. ಕಟ್ನೆ, ಗೊಜ್ಜು, ಚಟ್ನಿ ಈ ತರಹ ಮಾಡಿಕೊಂಡು ಊಟ ಮಾಡ್ತಾರೆ. ಅದು ಬಿಸಿ ಅನ್ನದ ಜೊತೆಗೆ ಅಡಿಗೆ ಇದರ ಈ ಸೊಪ್ಪಿನ ಅಡುಗೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈ ಥರ ಇರುತ್ತೆ. ಈ ಸೊಪ್ಪನ್ನು ನಾವು ಒಂದು ಸಲ ನಾವೇನಾದರೂ ಈ ಗಿಡವನ್ನು ನೆಟ್ಟಿದ್ರೆ ಅದರ ಬೇರು ಹೋದಲ್ಲೆಲ್ಲ ಈ ಸೊಪ್ಪು ಹುಟ್ಟುತ್ತೆ. ಈ ಸೊಪ್ಪು ಬಾಣಂತಿಯರಿಗೆ ತುಂಬ ಉತ್ತಮವಾದಂಥ ಔಷಧ ಅಂತ ಹೇಳ್ತಾರೆ. ಯಾಕೆಂದರೆ ಬಾಣಂತಿಯರಿಗೆ ಸ್ವಲ್ಪ ಉಷ್ಣವಾದಂಥ ಅಡುಗೆಗಳನ್ನೇ ಕೊಡ್ತಾರಲ್ವ, ಅದಕ್ಕೋಸ್ಕರ ಈ ಸೊಪ್ಪಿನಿಂದ ದಿನಾಲೂ ಅಡುಗೆಯನ್ನು ಮಾಡಿ ಬಾಣಂತಿಯರಿಗೆ ಮಲೆನಾಡಿನ ಕಡೆ ಕೊಡ್ತಾರೆ. ನೋಡಿ, ಈ ಥರ ಇರುತ್ತೆ ಈ ಸೊಪ್ಪು. ನಾವು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಇವತ್ತು ಈ ಸೊಪ್ಪಿನಿಂದ ನಾವೊಂದು ಒಳ್ಳೆಯ ಅಡುಗೆಯನ್ನು ಮಾಡೋಣ. ಆ ಅಡುಗೆಗೆ ನಾವೆಲ್ಲ ಹೇಳೋದು ಕಟ್ನೆ ಅಂತ. ಇದು ಅನ್ನದ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಬಾಣಲೆಯಲ್ಲಿ ಒಂದು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡೆ. ಇದಕ್ಕೆ ತುಪ್ಪವನ್ನು ಹಾಕಿ ಒಗ್ಗರಣೆ ಮಾಡಿದ್ರೇ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕಾಳು ಮೆಣಸನ್ನು ಹಾಕ್ಕೊಂಡೆ, ಒಂದು ಚಮಚ ಜೀರಿಗೆಯನ್ನು ಕೂಡ ಸೇರಿಸ್ಕೊಂಡೆ. ಕಾಳು ಮೆಣಸು ಜೀರಿಗೆ ಎಲ್ಲ ನಿಮ್ಮ ರುಚಿಗೆ ಅನುಸಾರವಾಗಿ ಹೆಚ್ಚು ಕಡಿಮೆಯನ್ನು ಮಾಡ್ಕೊಳ್ಬೋದು. ಹಾಗೆ ನಾನಿವತ್ತು ಇಲ್ಲಿ ಕೆಂಪು ಮೆಣಸನ್ನು ಹಾಕಿ ಮಾಡ್ತಾಯಿದ್ದೀನಿ ಸೊಪ್ಪಿನ ಜೊತೆಗೆ. ನಿಮಗೆ ಬೇಕಿದ್ದರೆ ನೀವು ಸೂಜಿ ಮೆಣಸನ್ನು ಕೂಡ ಸೇರಿಸ್ಬೋದು. ಹಸಿ ಮೆಣಸನ್ನು ಈ ಸೊಪ್ಪಿನ ಜೊತೆ ಸಾಮಾನ್ಯವಾಗಿ ಸೇರಿಸಲ್ಲ, ಯಾಕೆಂದರೆ ಇದು ಆರೋಗ್ಯಕರವಾದಂತಹ ಅಡುಗೆ ಆಗಿರೋದ್ರಿಂದ ಹಸಿ ಮೆಣಸನ್ನು ಹಾಕೋದಿಲ್ಲ ಜ ಸಾಮಾನ್ಯವಾಗಿ. ನಂತರ ನಾನು ಇಲ್ಲಿ ನಾರನ್ನು ತೆಗೆದಂತಹ ಸೊಪ್ಪನ್ನು ಒಂದು ಕಪ್ನಷ್ಟು ಹಾಕಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಸೊಪ್ಪನ್ನು ಕೂಡ ಅಷ್ಟೇ ತುಂಬಾ ಬೇಗ ಬಾಡುತ್ತೆ. ನೋಡಿ, ಇವಾಗ ನಾನಿಲ್ಲಿ ಖಾರಕ್ಕೆ ಒಂದು ಎರಡು ಒಣಮೆಣಸನ್ನು ಹಾಕಿದ್ದೀನಿ. ನಿಮಗೆ ಜಾಸ್ತಿ ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಬೋದು. ಈ ಸೊಪ್ಪಿನ ಅಡುಗೆ ಒಂಥರ ಉಪ್ಪು ಹುಳಿ ಖಾರ ಎಲ್ಲ ಸಮ ಪ್ರಮಾಣದಲ್ಲಿದ್ದರೆ ತುಂಬ ರುಚಿಕರವಾಗಿರುತ್ತೆ. ಇದು ಯಾವುದೇ ಪರಿಮಳವನ್ನು ಹೊಂದಿರಲ್ಲ ಈ ಸೊಪ್ಪು.
ನೋಡಿ, ಇವಾಗ ಇದನ್ನು ಚೆನ್ನಾಗಿ ನಾನು ಫ್ರೈ ಮಾಡಿಕೊಂಡು ನಂತರ ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ನಾನು ಇದನ್ನು ರುಬ್ಕೋತೀನಿ. ಬೇಕಿದ್ದರೆ ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ತಾರೆ ಕೆಲವೊಬ್ಬರು, ಒಗ್ಗರಣೆಗೂ ಹಾಕ್ತಾರೆ. ಇವಾಗ ಇವಾಗಲೇ ಫ್ರೈ ಮಾಡೋ ಹೊತ್ತಿಗೂ ಕೂಡ ಬೆಳ್ಳುಳ್ಳಿಯನ್ನು ಸೇರಿಸ್ತಾರೆ. ನಂತರ ನೋಡಿ, ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಾನಿವಾಗ ಮಾಡ್ತಾ ಇರುವಂಥ ಅಡುಗೆ ಒಂದು ನಾಲ್ಕು ಜನರ ಅಳತೆಯಲ್ಲಿ ಮಾಡ್ತಾ ಇದ್ದೀನಿ. ನೀವು ಯಾವ ಪ್ರಮಾಣದಲ್ಲಿ ಮಾಡ್ತೀರೋ ಅಂತ ನೋಡಿಕೊಂಡು ಈ ಸೊಪ್ಪನ್ನು ಕೂಡ ಹೆಚ್ಚು ಕಡಿಮೆ ಮಾಡ್ಕೋಬೋದು. ತೆಂಗಿನ ತುರಿಯನ್ನು ಕೂಡ ನಿಮ್ಮ ರುಚಿಗೆ ಅನುಸಾರವಾಗಿ ಹಾಕ್ಕೊಳ್ಬೋದು. ನಂತರ ಹುರಿದಂಥ ಮಿಶ್ರಣವನ್ನು ಎಲ್ಲವನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ತುಂಬ ನುಣ್ಣಗೆ ರುಬ್ಕೋತೀನಿ. ನಾನು ತುಂಬ ನುಣ್ಣಗೆನೆ ರುಬ್ ರುಬ್ಕೊಳ್ಬೇಕು. ನಂತರ ಮತ್ತೆ ಅರ್ಧ ಚಮಚದಷ್ಟು ತುಪ್ಪವನ್ನು ಮತ್ತೆ ಬಾಣಲೆಗೆ ಹಾಕಿ ಒಗ್ಗರಣೆಗೆ ಒಂದು ಚೂರು ಒಣಮೆಣಸನ್ನು ಕೂಡ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆಯನ್ನು ಕೂಡ ಸೇರಿಸಿದೆ. ನೀವೇನಾದರೂ ಹುಣಸೆ ಹಣ್ಣನ್ನು ಹಾಕೋದಿದ್ರೆ ರುಬ್ಬೋ ಹೊತ್ತಿಗೆನೇ ಹಾಕ್ಕೊಳ್ಬೋದು. ನಾನು ಇವತ್ತು ಇಲ್ಲಿ ಸ್ವಲ್ಪ ಲಿಂಬುವನ್ನು ಹಾಕ್ತಾ ಇದ್ದೀನಿ, ಲಿಂಬು ರಸವನ್ನು. ಅದಕ್ಕೋಸ್ಕರ ನಾನು ಕೊನೆಯಲ್ಲಿ ಹಾಕ್ತೀನಿ. ನೀವೇನಾದರೂ ಹುಣಸೆ ಹಣ್ಣನ್ನು ಹಾಕೋದೆ ಹಾಕೋದಿದ್ರೆ ರುಬ್ಬೋ ಹೊತ್ತಿಗೆನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ರುಬ್ಬಿದ ಮಿಶ್ರಣವನ್ನು ಕೂಡ ಬಾಣಲೆಗೆ ಹಾಕಿ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ತೆಳ್ಳಗೂ ಮಾಡಬಾರ್ದು, ದಪ್ಪಗೂ ಮಾಡಬಾರ್ದು, ನಾರ್ಮಲ್ ಹದದಲ್ಲಿ ಮಾಡ್ಕೋಬೇಕು. ಇದಕ್ಕೆ ಕೆಲವೊಬ್ಬರು ಮಜ್ಜಿಗೆಯನ್ನು ಕೂಡ ಸೇರಿಸ್ತಾರೆ. ಮಜ್ಜಿಗೆಯನ್ನು ಸೇರಿಸೋದಿದ್ರೆ ಇದು ಚೆನ್ನಾಗಿ ಒಂದ್ಸಲ ಕುದಿ ಬಂದ ನಂತರ ಮಜ್ಜಿಗೆಯನ್ನು ಸೇರಿಸಿ ನಂತರ ಆಫ್ ಮಾಡಿಬಿಡಬೇಕು, ನಂತರ ಕುದಿಸಬಾರ್ದು. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡೆ ಇಲ್ಲಿ. ಹಾಗೆ ಸ್ವಲ್ಪ ಲಿಂಬು ರಸವನ್ನು ಕೂಡ ನಾನು ಗ್ಯಾಸ್ ಆಫ್ ಮಾಡಿ ಹಾಕ್ತಾ ಇದ್ದೀನಿ, ಅದನ್ನು ಕೂಡ ಸೇರಿಸಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಒಂದ್ಸಲ ಕುದಿ ಬಂದುಬಿಟ್ರೆ ಈ ಕಟ್ನೆ ರೆಡಿ ಆಯಿತು. ಕನ್ನೆ ಕುಡಿಯ ಕಟ್ನೆ ಅಂತ ಹೇಳ್ತೀವಿ, ಸೊರ್ಲೆ ಕುಡಿ ಅಂತಾನೂ ಕೂಡ ಕೆಲವೊಬ್ಬರು ಹೇಳ್ತಾರೆ. ಎರಡು ಹೆಸರುಗಳನ್ನು ಕೂಡ ಇದೆ. ನಿಮ್ಮ ಕಡೆ ಈ ಸೊಪ್ಪಿದ್ರೆ ನೀವು ಯಾವ ರೀತಿ ಹೆಸರಲ್ಲಿ ಕರಿತೀರಾ ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ನೋಡಿ, ನಿಮಗೆ ಇವತ್ತಿನ ಈ ಎರಡೂ ಅಡುಗೆಗಳು ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.